Audio Jungle. Audio Jungle.
ಸರ್ಕಾರಿ ಶಾಲೆಗೆ ಬರುವ ಮಕ್ಕಳು ಹಸಿವಿನಿಂದ ಬಳಲಬಾರದು ಎಂಬ ಉದ್ದೇಶದಿಂದ ಸರ್ಕಾರ ಮಧ್ಯಾಹ್ನದ ಬಿಸಿಯೂಟ ಯೋಜನೆಯನ್ನ ಜಾರಿಗೊಳಿಸಿದೆ. ಅದರಂತೆ ಮಕ್ಕಳಿಗೆ ಪ್ರತಿನಿತ್ಯ ಊಟದ ಜೊತೆಗೆ ಮೊಟ್ಟೆ, ಬಾಳೆಹಣ್ಣು ಸೇರಿದಂತೆ ಪ್ರತಿನಿತ್ಯ ಒಂದೊಂದು ಬಗೆಯ ಆಹಾರವನ್ನ ನೀಡಲಾಗುತ್ತಿದೆ. ಆದರೆ Chikkaballapur ಜಿಲ್ಲೆ ಗೌರಿಬಿದನೂರು ತಾಲೂಕಿನ ಆದರ್ಶ ವಿದ್ಯಾಲಯ ಶಾಲೆಗೆ ಹುಳು ನುಸಿ ಹತ್ತಿರುವ ಆಹಾರ ಧಾನ್ಯಗಳ ಪೂರೈಕೆಯಾಗುತ್ತಿವೆ. ಮಕ್ಕಳು ಪ್ರತಿನಿತ್ಯ ಹುಳು ನುಸಿ ಇರುವ ಆಹಾರ ಸೇವಿಸುವಂತಾಗಿದೆ. ನಗರದ ಇಡಗೂರು ರಸ್ತೆಯಲ್ಲಿ ಇರುವ ಆದರ್ಶ ವಿದ್ಯಾಲಯ ಶಾಲೆಯಲ್ಲಿ ಇತ್ತೀಚೆಗೆ ದೂರುಗಳು ಮತ್ತು ಶಾಲೆಗೆ ಪೂರೈಕೆ ಮಾಡಿರುವ ಕಳಪೆ ಆಹಾರ ಪದಾರ್ಥಗಳಲ್ಲಿ ಹುಳುಗಳು ಇವೆ ಎಂಬ ದೂರು ಮತ್ತು ಅವು ಪೌಷ್ಟಿಕರಹಿತವಾಗಿರುವುದು ಮತ್ತು ಅವುಗಳನ್ನು ತಿನ್ನಲು ಸಾಧ್ಯವೇ ಆಗದೆ ಬಿಸಾಡುವ ಪರಿಸ್ಥಿತಿ ಎದುರಾಗಿರುವುದರ ಬಗ್ಗೆ ದೂರುಗಳು ಬಂದ ಹಿನ್ನೆಲೆಯಲ್ಲಿ ತಹಸೀಲ್ದಾರ್ ಅರವಿಂದ್ ಕೆಎಂ ಮತ್ತು ಕ್ಷೇತ್ರದ ಶಿಕ್ಷಣಾಧಿಕಾರಿ ಜಿ ಗಂಗರೆಡ್ಡಿ ಭೇಟಿ ಮಾಡಿ ಶಾಲೆಯಲ್ಲಿನ ನ್ಯೂನತೆಗಳನ್ನು ಪರೀಕ್ಷಿಸಿದ್ದಾರೆ. ಈ ಸಂದರ್ಭದಲ್ಲಿ ಅಕ್ಷರ ದಾಸೋಹದಿಂದ ಶಾಲೆಗೆ ಬಂದಂತಹ ಆಹಾರ ಧಾನ್ಯಗಳ ಉಗ್ರಾಣಕ್ಕೆ ಭೇಟಿ ನೀಡಿ ಇದ್ದಂತಹ ಕಣಜುಗಳನ್ನು ಪರೀಕ್ಷಿಸಿದ ಸಂದರ್ಭದಲ್ಲಿ ಕಳಪೆ ಮಟ್ಟದ ತೊಗರಿ ಬೇಳೆ, ಅಕ್ಕಿ ಮತ್ತು ಗೋಧಿಯಲ್ಲಿ ಪೂರ್ಣ ಪ್ರಮಾಣದಲ್ಲಿ ಹುಳುಗಳು ತುಂಬಿದ್ದನ್ನ ಕಂಡು ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕರನ್ನ ಕರೆಸಿ ಈ ಕಳಪೆ ಧಾನ್ಯಗಳಲ್ಲಿ ಬಿಸಿಯೂಟ ತಯಾರಿಸಿ ಮಕ್ಕಳಿಗೆ ವಿತರಣೆ ಮಾಡಲು ಹೇಗೆ ಸಾಧ್ಯವೆಂದು ಅಧಿಕಾರಿಗಳು ಕೆಂಡಾಮಂಡಲವಾಗಿದ್ದಾರೆ. ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಿಗೆ ಪೂರೈಕೆಯಾಗುತ್ತಿರುವ ತೊಗರಿ ಬೇಳೆ, ಗೋಧಿ, ಅಕ್ಕಿ ಕುರಿತು ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ನರಸಿಂಹಪ್ಪ ಮಾತನಾಡಿ, ಈ ಸಮಸ್ಯೆಗಳು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದು ತ್ವರಿತವಾಗಿ ಈ ಅವ್ಯವಸ್ಥೆಯನ್ನ ಸರಿಪಡಿಸಲಾಗುವುದು ಎಂದರು. ಈ ಶಾಲೆಯಲ್ಲಿ ಇರುವ ಎಲ್ಲಾ ಸಮಸ್ಯೆಗಳನ್ನ ಮೇಲಧಿಕಾರಿಗಳ ಗಮನಕ್ಕೆ ತೆಗೆದುಕೊಂಡು ಹೋಗಿ ಮುಂದಿನ ದಿನಗಳಲ್ಲಿ ಯಾವುದೇ ಅವ್ಯವಸ್ಥೆಗೂ ಜಾಗವಿಲ್ಲದಂತೆ ಮಾಡಿ ಈ ಶಾಲೆಯನ್ನ ಉನ್ನತ ಮಟ್ಟಕ್ಕೆ ಮಾದರಿ ಶಾಲೆಯನ್ನಾಗಿ ಅಭಿವೃದ್ಧಿಪಡಿಸುತ್ತೇನೆ ಎಂದು ನೂತನ ಎಸ್ಡಿಎಂಸಿ ಅಧ್ಯಕ್ಷ ಜನಾರ್ದನ ರೆಡ್ಡಿ ಹೇಳಿದ್ದಾರೆ. ಆದರ್ಶ ವಿದ್ಯಾಲಯ ಶಾಲೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ತಾಲೂಕಿನ ದಂಡಾಧಿಕಾರಿ ಅರವಿಂದ್ ಕೆಎಂ ಶಾಲಾ ಮಕ್ಕಳಿಗೆ ಗಣಿತ ಪಾಠ ಮಾಡಿ ವಿದ್ಯಾರ್ಥಿಗಳ ಚಾತುರ್ಯವನ್ನ ಪರೀಕ್ಷಿಸಿದ್ದಾರೆ. ನಂತರ ಕೆಲವು ಸಲಹೆಗಳನ್ನ ನೀಡಿ ವಿದ್ಯಾರ್ಥಿಗಳು ಪ್ರತಿದಿನ ಎಂಟು ಗಂಟೆ ಅಧ್ಯಯನ ಮಾಡಬೇಕು, ಅದರಲ್ಲಿ ಎರಡು ಗಂಟೆ ಬರೆಯುವುದಕ್ಕೆ, ಆರು ಗಂಟೆ ಓದುವುದಕ್ಕೆ ಮೀಸಲಿಡಬೇಕು. ಈ ವಿಧಾನದಲ್ಲಿ ಅಧ್ಯಯನ ಮಾಡಿದರೆ ಯಶಸ್ಸು ನಿಮ್ಮನ್ನ ಮಾತನಾಡಿಸುತ್ತದೆ. ಶಿಕ್ಷಣಕ್ಕಿಂತ ದೊಡ್ಡ ಶಕ್ತಿ ಯಾವುದೂ ಇಲ್ಲ. ಬದುಕು ಹಸನ ಆಗಬೇಕಂದ್ರೆ ಶಿಕ್ಷಣದಿಂದಲೇ ಎಂದು ಹೇಳಿದ್ದಾರೆ.
ಬಿ ಒ ಸರ್ ಎಲ್ಲಿದ್ದೀರಾ ಈಗ? ನಮಸ್ತೆ, ಎಲ್ಲಿದ್ದೀರಾ?
ತುಂಬಾನೇ ಸುಸ್ತಾಗಿ ಮಾನಸಿಕವಾಗಿ ಒತ್ತಡ ಆಗಿ
ಮೇಡಮ್, ಒತ್ತಡ ನಿಮ್ಗೆ ಒಂದು ಸ್ಕೂಲು, ನಮ್ಗೆ ಮುನ್ನೂರು ಮುನ್ನೂರು ಮುನ್ನೂರ ಹದಿಮೂರು ಸ್ಕೂಲ್ ಫುಡ್ಡುದು, ನಾನ್ನೂರ ಏಳು ಸ್ಕೂಲು, ನಲ್ವತ್ತೆರಡು ಸಾವಿರ ಮಕ್ಕಳು, ಎರಡು ಸಾವಿರದ ಆರುನೂರು ಟೀ ಟೀಚರ್ಸು. ಯಾಕೆ ನಮಗಿರಲ್ವಾ? ಇಷ್ಟೇ ಅಲ್ಲಲ್ಲ, ಇಷ್ಟೆಲ್ಲ ಇದಾಗ್ತಿದೆ. ನೀವು ಯಾರು ಪರ್ಮಿಷನ್ ಯಾರು ಕೊಟ್ರು ನಿಮಗೆ? ನಿಮಗೆ ಪರ್ಮಿಷನ್ ಯಾರು ಕೊಟ್ಟರು? ಯಾರ ಹತ್ರ ಪರ್ಮಿಷನ್ ತಗೊಂಡು ಹೋಗಿದ್ದೀರಾ ನೀವು?
ಸರ್, ನಿನ್ನೆ ಟಪ್ಪಲಲ್ಲಿ ಹಾಕಿದೆ.
ಯಾವ ಟೆಪಲಲ್ಲಿ?
ನಮ್ಮ ಮನೆಯವ್ರು ಬಂದು ಕರ್ಕೊಂಡು ಹೋದ್ರು ಸರ್.
ಯಾವ ಟೆಪಲಲ್ಲಿ ಯಾರು ಪರ್ಮಿಷನ್ ಕೊಟ್ಟವ್ರೆ? ಯಾರು ಕೇಳಿದ್ರಿ ನೀವು? ಇಷ್ಟೆಲ್ಲ ಇಶ್ಯೂ ಆಗ್ತಿದೆ, ನಿಮ್ಗೆ ಯಾರು ರಜೆ ಕೊಟ್ಟಿದ್ದು? ನಿಮ್ಮ ಎಸ್ ಡಿ ಎಂ ಸಿ ಅವ್ರು ಕೇಳಿದ್ದೀರಾ?
ನನ್ನ ಜೀವನ ಇಲ್ಲ ಸರ್, ನನ್ನ ಕೈಯಲ್ಲಿ ಹೆಂಗಾಗ್ಬಿಟ್ಟಿದ್ದೀನಿ ನಾನು. ನಾನು ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ.
ಮೇಡಮ್, ಕತೆಗೆ ನೋಡಿ, ಒಂದು ಕಡೆ ಜವಾಬ್ದಾರಿ. ನಾವೇನು ನಾವೇನು ಫ್ರೀಯಾಗಿ ಯಾರು ಕೆಲಸ ಮಾಡ್ತಿಲ್ಲ. ಸರ್ಕಾರದಿಂದ ಅಪಾಯಿಂಟ್ ಆಗಿದ್ದೀವಿ, ಸಂಬಳ ತಗೋತಿದ್ವಿ, ನಮ್ಮ ಜವಾಬ್ದಾರಿ ನಿರ್ವಹಿಸಬೇಕು ನಾವು.
ಆಗಿರೋದ್ರಿಂದ ನನಗೆ ಜೀವನ
ಯಾರು ಯಾರು ಮಾಡಿದೀವೆಲ್ಲ ಯಾರು ಮಾಡ್ಕೊಂಡಿರೋದು? ಯಾರ್ದು ಇಶ್ಯೂ? ಈಗ ಬೇಳೆ ಅಷ್ಟೆಲ್ಲ ಅಲ್ಲ, ಬೇಳೆ ಅಷ್ಟು ಹುಳ ಇದೆ, ಅದು ಧೂಳೆಲ್ಲ ಇದೆ, ಅದನ್ನ ಹೆಂಗ್ ಬಳಸ್ತಿದ್ದೀರಾ? ಏನ್ ಬಂದು ಪ್ರತಿಯೊಬ್ಬರಿಗೂ ಹೇಳ್ಕೊಡ್ಬೇಕಾ? ಮಿಡ್ ಡೇ ಮೀಲ್ ಅವರು, ನೀವು ಎಷ್ಟು ಸರಿ ಬಂದು ನೋಡಿದ್ದೀರಾ ಅದನ್ನ?
ನಾನು ತಿಂಗಳು ಬಂದಾಗೆಲ್ಲ
ಹಾಂ,
ತಿಂಗಳಿಗೆಲ್ಲ ಬಂದಿದ್ರಿ, ಹೆಂಗ್ರಿ ಅದು ಹಂಗಿರಕ್ಕೆ ಸಾಧ್ಯ?
ಎಲ್ಲಿ ನೋಡಿದ್ದೀರಾ?
ತಿ
ಬಂದಾಗೆಲ್ಲ ನೋಡಿದ್ದೀನಿ, ಫೋನ್ ಮಾಡಿದ್ದೀನಿ.
ಮಾತನಾಡಿ ಅವ್ರಿಗೆ.
ನರಸಿಂಹಪ್ಪರ ತಿಂಗ್ಳಿಗೆ.